ಯಪ್ಪ ಹತ್ತಿರ, ಅಯ್ಯ ನಿಮ್ಮ ಮಂಜಾಳಿಕ್ಲಿ, ಏನಾದ್ರ ನಿಮ್ಮಿಬ್ಬರಿಗೂ ಹಂಗ್ಯಾಕ ದಮ್ ಹತ್ತರ್ಗತೆ ಓಡ್ ಬಂದಿರಿ? ನಿಧಾನಕ್ಕ ಬರ್ರಿ, ನಾ ಏನು ಎಲ್ಲೂ ಓಡ್ ಹೊಂಟಿಲ್ಲ. ಈಗ ಅಷ್ಟಕ್ಕೂ ನೀವು ಈ ಪರಿ ಓಡ್ ಬಂದು ದಮ್ ಹತ್ತಿಸ್ಕೊಂಡು ಹೇಳಂತಾದ್ರ ಏನಾಗೈತಿ?
ಅಲ್ಲ ಸಂಗು, ನೀ ಕಾಲೇಜಿಗೆ ಬರುವಾಗ ಆ ಹಳದಿ ಕಲರ್ ಲಂಗ ಹಾಕೊಂಡು ಮ್ಯಾಲಿ ಕೆಂಪು ದಾವಣಿ ಹಾಕೊಂಡ್ ಬರ್ತಿದ್ದೆಲ್ಲ, ಮಸ್ತ ಕಾಣ್ತಿದ್ದಿ. ಮತ್ತ ನಾಳೆ ಫಂಕ್ಷನ್ನಿಗೂ ಹಳದಿ ಕಲರ್ ಸೀರಿ ಕೆಂಪು ಜಂಪರ್ ಹಾಕೊಂಡ್ ಬಂದ್ರ ನೋಡಂಗ ಆಸೆ ಆಗಿತ್ತು, ಹಾಕೊಂಡ್ ಬರ್ತೀಯಲ್ಲ.
ನೀನಂತೂ ಸ್ವಲ್ಪ ಬದಲಿ ಆಗಿಲ್ಲ ನೋಡು. ಅವಾಗ ಹೆಂಗಂತಿದ್ದಿ, ಇವಾಗೂ ಹಂಗ ಅಂತಿದ್ದಿ. ಕಾಲೇಜಿಂದೆಲ್ಲ ಮುಗಿದು ಹೋದದ್ದೇ. ನಾವೆಲ್ಲ ಫ್ರೆಂಡ್ಸ್ ಸೇರಿ ಮಾತಾಡ್ಕೊಂಡು ಪಿಂಕ್ ಕಲರ್ ಸೀರೆ ಉಟ್ಕೊಂಡು ಬರ್ಬೇಕಂತೇಳಿ ಡಿಸೈಡ್ ಮಾಡೇವಿ. ಅಲ್ಲ, ಮತ್ತೆ ಅಂದಂಗ ನಿನ್ನ ಹೆಂಡತಿ ಸ್ವಲ್ಪ ದಪ್ಪ ಆದಾಳಂತ. ಅವಾಗ ನೋಡಿದ್ರ ನೀನು ತೆಳ್ಳನ್ ಬೆಳ್ಳನ್ ಹುಡುಗಿ ಅಂತ ಹೇಳಿ ಕನ್ಯಗ ಒಂದು 60ರಿಂದ 70 ಹುಡುಗಿ ನೋಡಿ ಅಂತ. ಮತ್ತೆ ಈ ಡುಮ್ಮಿನ ಹೆಂಗೆ ಕಟ್ಕೊಂಡಿ? ಅಲ್ಲ ಪದ್ಮ, ಮೊದ್ಲ ಮೊದ್ಲ ಮಾವಾರು ಒಟ್ಟ ಫೋನ್ಯಾಗ ಮಾತಾಡ್ತಿದ್ದಿದ್ದಿಲ್ಲವ. ಫೋನು ಎಲ್ಲಾರು ಒಗ್ದಿದ್ರಂದ್ರ ಅಲ್ಲೇ ಇರ್ತಿತ್ತು. ಈಗಂತೂ 4 ದಿನ ಆತ್ ನೋಡ, ಬರ್ರೀ ಯಾವಾಗ್ಲೂ ಫೋನ್ಯಾಗ ಮಾತಾಡ್ಕೊಂತಾನೆ ಇರ್ತಾರ. ಅದು ಮತ್ತೆ ಮಾತಾಡ ಮುಂದೆ ಯಾರ ಆಧಾರ ಇಲ್ಲ ಅಂತೇಳಿ ಈ ಕಳ್ಳರು ಅದನ್ನ ಲವರ್ಸ್ಗಳು ಮಾತಾಡ್ತಿರ್ತಾರಲ್ಲ, ಅಚ್ಚೆ ಕಿಚ್ಚೆಕ್ ನೋಡ್ಕೊಂಡು ಹಂಗ ಸುತ್ತಲೂ ನೋಡ್ಕೊಂಡು ಯಾರು ಇಲ್ದಾಗ ಫೋನ್ ಹಚ್ಚಿ ಮಾತಾಡ್ಕೊಂತ ಕುಂತಿರ್ತಾರ. ಯಾರ ಜೊತೆ ಮಾತಾಡಕತ್ತಾರ ಏನ? ಯವ್ವ ಯವ್ವ ಕಲ್ಯಾಣಿ, ಹಂಗೇನು ಆಗಿರತಿಲ್ ಬಿಡ. ನೀನೇನು ಒಂದು ಕೇಳಿ ಸಿಕ್ಬಿಟ್ರೆ ಹಂಗ ದೊಡ್ಡದೊಂದು ಗಾಳಿ ಗೊಬ್ಬರನ ಕಟ್ಬಿಡ್ತೀಯಲ್ಲ. ಅವ್ರದ್ದು ಮದುವೆ ಆಗಿ ಮಕ್ಕಳಾಗಿ ಮತ್ತೆ ಸಸ್ತಿರ್ ಬಂದಾರ. ಮೊಮ್ಮಕ್ಕಳ ಕಾಲ ವಯಸ್ಸಿನಾಗ ಕದ್ದು ಮುಚ್ಚಿ ಯಾರ ಜೊತೆ ಮಾತಾಡ್ತಾರ? ಏನೋ ರಿಲೇಷನ್ಸ್ ಜೊತೆಗೆ ಇಲ್ಲ ಫ್ರೆಂಡ್ಸ್ ಜೊತೆಗೆ ಮಾತಾಡಕತ್ತಿರ್ಬೇಕು. ಯವ್ವ, ನಿನಗಿಂಥದ್ದೆಲ್ಲ ಗೊತ್ತಾಗಂಗಿಲ್ಲ, ಸುಮ್ಕಿರು. ಬಾ, ಮೊದಲ ಹೋಗಿ ಅತ್ತೆಯರನ್ನ ಕರ್ಕೊಂಬರೋಣ. ಮನೆ ಒಳಗ ಏನಾರ ಆದ ಅಂತ ಅದಕ್ಕಿಂತ ಮುಂಚೆ ಇಂಥ ವಿಷಯ ಅತ್ತೆಯರ್ ಕಿವಿಗೆ ಹಾಕಿಬಿಡೋಣಂತ.
ಅಲ್ಲ ಸಂಗು, ಅಪರೂಪಕ್ಕ ಫೋನ್ ನಂಬರ್ ಸಿಕ್ಕತಿ. ನನ್ನ ಬಗ್ಗೆ ವಿಚಾರ ಮಾಡೋದ್ ಬಿಟ್ಟು ನನ್ನ ಹೆಂಡತಿ ಬಗ್ಗೆ ಏನ್ ಕೇಳ್ತಿದಿ? ಹೋಲ್ ಬಿಡು. ಅಲ್ಲ, ನಾನು ಅಷ್ಟಕ್ಕ ತೆಳ್ಳಗ ಬೆಳ್ಳಗಿರೋ ನಿನ್ನಂತಕಿನ್ನ ಮದುವೆ ಆಗ್ಬೇಕಂತ ಹೇಳಿ ಮನಸ್ಸು ಮಾಡಿದ್ದೆ. ಆದ್ರೆ ಏನ್ ಮಾಡೋದು, ಜಾತಿ ಒಂದ್ ಅಡ್ಡ ಬಂದು ನೀನು ಬೇರೆದ್ರನ್ನ ಮದುವೆ ಮಾಡ್ಕೊಂಡು ಹೋಗ್ಬಿಟ್ಟಿ. ಅಲ್ಲ, ಮತ್ತ ನಿನ್ನ ಗಂಡ ಹೆಂಗದಾನ? ಬೆಳ್ಳಗ ಹ್ಯಾಂಡ್ಸಮ್ ಆಗಿ ನನ್ನಂಗ ಅದಾನ, ಮತ್ತ ಏನ ಇದ್ಲಿ ಮಕದವ ಅದಾನ?
ಯಪ್ಪ, ನಿನ್ ಗಂಡಿಗೆಲ್ಲ ಹಂಗ ಅನ್ನಕ್ ಹೋಗ್ಬೇಡ. ಮಸ್ತ್ ಅದಾರ ಅವ್ರು. ಇಬ್ರು ಹೊಂಟ್ವಿ ಅಂತಂದ್ರ ಮಸ್ತ್ ಐತೆ ನೋಡ್ ಜೋಡಿ ಅಂತ ಹೇಳಿ ಹೇಳ್ತಾರ, ಗೊತ್ತೇನು? ಅಯ್ಯ ಪಾರಕರ, ಕುತ್ಕೋ ಬರ್ರಿ. ಚಾನಾರ ಮಾಡ್ತೀನಿ. ಯಾವಾಗ್ಲೂ ಬರ್ತೀರಿ, ಒಳಗ್ ಬರಂಗಿಲ್ಲ ಏನಿಲ್ಲ, ಹಿಂಗ ಮಾತಾಡ್ಕೊಂಡು ಹೊಂಟ್ ಬಿಡ್ತೀರಿ. ಅತ್ತಿಯರ, ಅತ್ತಿಯರ, ಯಪ್ಪ ಅತ್ತಿಯರ, ಅಯ್ಯ ನಿಮ್ಮ ಮಂಜಾಳಿಕ್ಲಿ, ಏನಾದ್ರ ನಿಮ್ಮಿಬ್ಬರಿಗೂ ಹಂಗ್ಯಾಕ ದಮ್ ಹತ್ತರ್ಗತೆ ಓಡ್ ಬಂದಿರಿ? ನಿಧಾನಕ್ಕ ಬರ್ರಿ, ನಾ ಏನು ಎಲ್ಲೂ ಓಡ್ ಹೊಂಟಿಲ್ಲ. ಈಗ ಅಷ್ಟಕ್ಕೂ ನೀವು ಈ ಪರಿ ಓಡ್ ಬಂದು ದಮ್ ಹತ್ತಿಸ್ಕೊಂಡು ಹೇಳಂತಾದ್ರ ಏನಾಗೈತಿ? ಮುಳಿ ಹೋತ್ರಿ ಅತ್ತಿಯರ, ಮುಳಿ ಹೋತು. ನಿಮ್ ಸಂಸಾರದ ದೋಣಿ ಮುಳಿ ಹೋತು. ಅಯ್ಯೋ ಅತ್ತಿಯರ, ನಾ ಏನಂತ ಹೇಳಿರಿ, ಯಾ ಬಾಯಿಂದ ಹೇಳಿರಿ, ನಿಮಗ ಹೆಂಗ ನಾ ಹೇಳಿ ಒಂದು ತಿಳಿವಲ್ದು ಅತ್ತಿಯರ.
ಅತ್ತಿಯರ, ನಿಮ್ಮ ಸಂಸಾರ ಮುಳಿಗ್ ಹೋತ್ರಿ ಅತ್ತಿಯರ. ಏನಂದಿ? ಸಂಸಾರದ ದೋಣಿ ಮುಳಿಗ್ ಹೋತ? ನೋಡಿಲೆ ಕಲ್ಯಾಣಿ, ಒಂದಿಟ್ಟು ಚಂದಗ ತಿಳಿಯಂಗ ಹೇಳು. ಮೊದಲು ಅಳತರ ಮಾಡು, ಆಮೇಲೆ ಹೇಳುವಂತೆ ಅಂತ. ಹಿಂಗ ಅತಗೊಂತ ತಿಳಿಲಾರ್ದಂಗ ಹೇಳಿದ್ರ ನಾ ಏನಂತ ತಿಳ್ಕೊಳ್ಳಿ? ಅಷ್ಟಕ್ಕೂ ಏನಾಗೈತಿ ಮನ್ಯಾಗ ಅಂತಾದ? ಅಯ್ಯೋ ಅತ್ತಿಯರ, ನಾ ನಿಮಗ ಹೆಂಗ್ ಹೇಳಿರಿ? ಅಯ್ಯೋ, ನಾ ನಿಮಗ ಏನಂತ ಹೇಳಿ? ಅಲ್ಲ, ಯಾ ಬಾಯಿಂದನರ ಹೇಳಿರಿ ಅತ್ತಿಯರ? ಅಲ್ಲ, ಅಲ್ಲೇ ನಿಮ್ಮ ಸಂಸಾರದ ದೋಣಿ ತೂತಾಗಿ ಹಂಗ ಮುಳಿಗ್ ಹೊಂಟತ್ರಿ ಅತ್ತಿಯರ. ನೀವು ಬರದ್ರಾಗ ಅಂದ್ರ ನೋಡಾಕರ ಸಿಗ್ತತೇನಿಲ್ಲ. ಬರ್ರಿ ಅತ್ತಿಯರ, ಜಲ್ದಿನ ಬರ್ರಿ, ಮುಳುಗ್ ಹೋಗೋ ದೋಣಿನ ಎಬ್ಸನ ಬರ್ರಿ ಅತ್ತಿಯರ. ಏನೇನ ನೀನ ಕೊಟ್ಟಿರೋದು ನಿನಗ ದೇವ್ರ ಒಂದ ಬಾಯಿ, ಅದ ಬಾಯಿಂದನ ಬೊಗಳು. ಹಂಗ ಸಂಸಾರ ದೋಣಿ ಮುಳಿಗ್ ಹೋತು ಮುಳಿಗ್ ಹೋತು ಅಂತ ಹೇಳಿ ಎರಡು ಕೈಲಿ ಹೊಯ್ಕೊಳಕತ್ತಿಯಲ್ಲ, ಅಂತದ್ ಏನಾಗೈತಿ? ನೋಡಿಲೆ, ಚಂದಾಗ ಹೇಳಿದಿ ಸರಿಯಾತು, ಇಲ್ಲ ಅಂತಂದ್ರ ನಿನ್ನ ಕಡದು ಹಿಡಿಗಿನ ತುಂಬೇನಿ. ಏನಾಗೈತಿ ಹೇಳು. ಅಯ್ಯೋ ಅತ್ತಿಯರ, ನಿಮಗ್ ಹಿಂಗಾಗ್ಬಾರ್ದಾಗಿತ್ತು. ನೀವರ ಒಬ್ರಿಗೆ ಕೇಡ್ ಬಯಸ್ತಾರಲ್ಲ, ಒಬ್ರಿಗೆ ಅನ್ಯಾಯ ಮಾಡ್ತಾರ ಅಲ್ಲ. ಆದ್ರ ಇವತ್ತ ನಿಮಗ ಅನ್ಯಾಯ ಆಗಾಕತ್ತೈತಿ. ಆದ್ರ ಆ ಅನ್ಯಾಯ ಆಗಾಕ ನಾವ್ ಬಿಡಂಗಿಲ್ರಿ ಅತ್ತಿಯರ. ನಾವ್ ಬಿಡಂಗಿಲ್ಲ ಅಂದ್ರ ಬಿಡಂಗಿಲ್ಲ. ಬರ್ರಿ ಅತ್ತಿಯರ, ಅಲ್ಲೇ ನಿಮ್ ಸಂಸಾರದ ದೋಣಿ ಮುಳುಗಿ ಹೊಂಟತಿ, ಬರ್ರಿ ಅತ್ತಿಯರ. ಅಲ್ಲೇ ಕಲ್ಯಾಣಿ, ಸರಿನಿ ಈ ಕಡೆ. ಪದ್ದಿ, ನೀನಾರ ಹೇಳು, ಏನಾಗೈತಿ? ಈಕ ಯಾಕೆ ಹಿಂಗ ಅನ್ನಕತ್ತಾಳ? ಏನು ಮುಳಿಗ್ ಹೊಂಟತಿ? ಅಂತದೇನಾತ ಮನ್ಯಾಗ? ಅದು ಅತ್ತಿಯರ, ಮತ್ತೆ ನೀವು ಬೈಬಾರ್ದ್ರಿ. ಅದು ಅಲ್ಲೇ ಮನ್ಯಾಗ ಅತ್ತಿಯರ, ಅದು ಈಕೆ ಬೇಕಿ ಮುಳಿಗ್ ಹೊಂಟತಿ ಅಂತ ಹೇಳಿ, ನೀನೋ ಬೇಕಿ ಹಿಂಗ ಅದು ಅದು ಅತ್ತಿಯರ ಅಂತ ಹೇಳಿ ಹಿಂಗ ಹೇಳ್ಕೊಂತ ನನ್ನ ತಲ್ಯಾಗ ಇಲ್ಲ ಬಾರದ ಟೆನ್ಷನ್ ತುಂಬಿ ಇಲ್ಲೇ ಗೊಟಕ್ಕಂತ ಸಾಯ್ಬೇಕು ನೋಡ್ ನಾನು. ನೋಡ್ರಿಲೆ, ಚಂದಾಗ ಏನಾಗೈತಿ ಅನ್ನೋದು ಹೇಳ್ತೀರಿ ಏನ್ ತಗೋಬೇಕ ನಿಮಗ? ಅಯ್ಯೋ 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 ಅತ್ತಿಯರ, ಮತ್ತೆ ನಾ ನಿಮ್ಗೆ ಹೆಂಗೆ ಹೇಳ್ಬೇಕು ಅಂತ ನಂಗೆ ಗೊತ್ತಾಗವಲ್ರಿ. ಮತ್ತೆ ನಾ ಹೇಳಿದ್ಮೇಲೆ ನೀವು ನನಗೇನು ಅನ್ನಂಗಿಲ್ಲ ನೋಡ್ರಿ. ಅದು ಮತ್ತೆ ಮನ್ಯಾಗ ಮಾವಾರು ಫೋನ್ ಒಳಗಡೆ ಯಾವ್ದೋ ಹುಡುಗಿ ಜೊತೆಗೆ ಲವ್ ಇಡ್ವಿ ಮಾಡಾಕತ್ತಾರ ಅಂತ ಹೇಳಿ ಕಲ್ಯಾಣಿ ನನಗೆ ಹೇಳಿದ್ಲು ರೀ. ಅಯ್ಯವ್ವ, ಹೇಳಿದವ, ಅಯ್ಯವ್ವ. ಹೇ ಮುಚ್ಚರ ಬಾಯ್. ಎಲ್ಲಿದೆ ನಾವು, ಏನು ಮಾತಾಡಕತ್ತೀವಿ ನಾವು? ಮನೆ ಅಂತ ತಗೊಂಬಂದ ವಿಷಯ ಹಿಂಗ ಬೀದ್ಯಾಗ ರಟ್ ಮಾಡೋದು ಚಲೋ ಅಲ್ಲ. ನಡ್ರಿ ನಡ್ರಿ ನೀವು ಮನೆಗೆ, ನಾ ಎಲ್ಲ ಬರ್ತೇನೆ ಅಂತ. ಅಲ್ಲಿ ಮನ್ಯಾಗ ಏನು ಅನ್ನೋದು ನೋಡ್ತೇನೆ ಅಂತ. ನೋಡಿಲ್ಲ ವಾಸಂತಿ, ಅವರು ಹಂಗ ಏಪ್ರಿಲ್ ಫೂಲು ಮಾಡ್ಬೇಕಂತ ಹೇಳಿ ನಕಲಿ ಮಾಡಾಕ ಹಂಗ ಹೇಳಾಕತ್ತಾರ. ಹಂಗೇನ್ ಇರಂಗಿಲ್ಲ ಮನ್ಯಾಗ. ಬರ್ತೇನೆ ವಾಸಂತಿ, ನಾ ಏನ್ ಬರ್ತೇನೆ. ನಡ್ರಿ ನಡ್ರಿ, ನೀವಿನ್ನ ಮುಂದ್ ನಡ್ರಿ. ಅಯ್ಯೋ, ಈ ವಿಷಯ ನಿಮಗೂ ಗೊತ್ತಾಗ್ಬಿಡ್ತೇನ್ರಿ? ಇಲ್ಲ ಇಲ್ಲ, ನಮ್ ಗೌಡ್ರ ಅಂತಾರಲ್ಲ, ನಮ್ ಗೌಡ್ರ ಹೆಂಗದಾರ ಅಂತ ಹೇಳಿ ನಿಮಗೆ ಗೊತ್ತೈತಲ್ಲ. ಮತ್ತ ನಮ್ ಗೌಡ್ರು ನನಗೆ ಅನ್ಯಾಯ ಮಾಡೋರಲ್ಲ. ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಹೊಸದಾಗಿ ಏನಾದರೂ ನಮ್ಮ ವಿಡಿಯೋಗಳನ್ನು ನೀವು ನೋಡಾಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ. ಧನ್ಯವಾದಗಳೊಂದಿಗೆ Crazy Cartoon Kannada Comedy YouTube channel.